Heble ಪಂಚಾಯತ್ನಿಂದ ಅನಧಿಕೃತ ಧ್ವಜಸ್ತಂಭ ತೆರವು, ಸಂಘ ಪರಿವಾರ ಕಾರ್ಯಕರ್ತರ ಪ್ರತಿಭಟನೆ, ಪೊಲೀಸರ ವಿರೋಧದ ನಡುವೆಯೂ ಧ್ವಜಕಟ್ಟೆ ಮರು ನಿರ್ಮಾಣ. ವೀಕ್ಷಕರೇ, ಇದು Bhatkal one Media, ನಾನು ಎಂ ಆರ್ ಮಾನ್ವಿ. ಅನುಮತಿ ಇಲ್ಲದೆ ಹೆಬಳೆ ಪಂಚಾಯತ್ ವ್ಯಾಪ್ತಿಯ trngingundi ಕಡಲ ಕಿನಾರೆ ಬಳಿ ಸಂಘ ಪರಿವಾರದ ಸಂಘಟನೆಯ ಕಾರ್ಯಕರ್ತರು ನಿರ್ಮಿಸಿದ್ದ ಧ್ವಜಸ್ತಂಭವನ್ನು ಪಂಚಾಯತ್ ಅಧಿಕಾರಿಗಳು ತೆರವುಗೊಳಿಸಿದ್ದು ಈಗ ವಿವಾದಕ್ಕೆ ಕಾರಣವಾಗಿದೆ. ಲೋಕಸಭಾ ಚುನಾವಣಾ ಪೂರ್ವ ಸಂಘ ಪರಿವಾರದ ಕಾರ್ಯಕರ್ತರು ಧರ್ಮದ ಹೆಸರಲ್ಲಿ ರಾಜ್ಯದಲ್ಲಿ ವಿವಾದಗಳನ್ನು ಹುಟ್ಟುಹಾಕುವುದರ ಮೂಲಕ ರಾಜಕೀಯ ಲಾಭ ಪಡೆಯಲು ಹುನ್ನಾರ ನಡೆಸುತ್ತಿದ್ದಾರೆ ಎಂಬ ಆರೋಪಗಳ ನಡುವೆ ಇತ್ತೀಚೆಗೆ ಮಂಡ್ಯ ಜಿಲ್ಲೆಯಲ್ಲಿ hanuma dwaj ವಿವಾದ ಸೃಷ್ಟಿಸಿ ಪ್ರತಿಭಟನೆ ನಡೆಸಿದ್ದರು. ಈಗ ಉತ್ತರ ಕನ್ನಡ ಜಿಲ್ಲೆಯ ಶಾಂತಿಯ ಪಟ್ಟಣವಾಗಿರುವ ಭಟ್ಕಳದಲ್ಲಿಯೂ ಕಳೆದ ಕೆಲವು ದಿನಗಳಿಂದ ಒಂದಿಲ್ಲೊಂದು ವಿವಾದಗಳು ಹುಟ್ಟು ಪಡೆಯುತ್ತಲೇ ಇವೆ. ಇತ್ತೀಚೆಗೆ ದೇವಿನಗರದ ನಾಮಫಲಕ ಹಾಗೂ ಧ್ವಜಸ್ತಂಭ ವಿವಾದದಿಂದ ಉದ್ವಿಗ್ನಗೊಂಡಿದ್ದ ಜಾಲಿ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಹಾಗೂ ಉಭಯ ಸಮುದಾಯಗಳೊಂದಿಗೆ ಮಾತುಕತೆ ನಡೆಸಿ ಪ್ರಕರಣ ಶಮನಗೊಂಡಿತ್ತು. ಇಂಥದ್ದೇ ವಿವಾದವೊಂದು ಕಳೆದ ಎರಡು ದಿನಗಳಿಂದ ಭಟ್ಕಳದಲ್ಲಿ ಸೃಷ್ಟಿಯಾಗಿದ್ದು, ಹೆಬಳೆ ಪಂಚಾಯತ್ ಅಧಿಕಾರಿಗಳು ಅನಧಿಕೃತ ಧ್ವಜಸ್ತಂಭವನ್ನು ತೆರವುಗೊಳಿಸಿದ್ದನ್ನು ಪ್ರಶ್ನಿಸಿ ಪಂಚಾಯತ್ ಅಧಿಕಾರಿಗಳು ಮತ್ತು ಪೊಲೀಸರೊಂದಿಗೆ ಸಂಘ ಪರಿವಾರದ ಕಾರ್ಯಕರ್ತರು ಮತ್ತು ಪಂಚಾಯತ್ನ ಬಿಜೆಪಿ ಸದಸ್ಯರು ತಗಾದೆ ತೆಗೆದಿದ್ದು, ಅನಧಿಕೃತ ನಾಮಫಲಕ ಮತ್ತು ಧ್ವಜಸ್ತಂಭಗಳನ್ನು ತೆರವುಗೊಳಿಸುವ ತಾಕತ್ತಿದ್ದರೆ ಎಲ್ಲ ಕಡೆ ಹಾಕಲಾಗಿರುವ ಅನಧಿಕೃತ ನಾಮಫಲಕಗಳನ್ನು ತೆರವುಗೊಳಿಸಿ ಎಂದು ಸವಾಲು ಹಾಕಿದ್ದಾರೆ. ಈ ನಡುವೆ ಪೊಲೀಸರು ಮತ್ತು ಸಂಘ ಪರಿವಾರದ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿಯೂ ಕೂಡ ನಡೆಯಿತು. ಸಾವರ್ಕರ್ಗೆ ಸಂಬಂಧಿಸಿದ ನಾಮಫಲಕ ಹಾಗೂ ಧ್ವಜಕ್ಕೆ ಸಂಬಂಧಿಸಿದ ನಾಮಫಲಕವನ್ನು ಯಾವುದೇ ಮುನ್ಸೂಚನೆ ನೀಡದೆ ಜೆಸಿಬಿ ಬಳಸಿ ತೆರವುಗೊಳಿಸಲು ಗ್ರಾಮ ಪಂಚಾಯತ್ ಕ್ಷಿಪ್ರ ಕ್ರಮ ಕೈಗೊಂಡಿರುವ ಹಿನ್ನೆಲೆಯಲ್ಲಿ ಬಿಜೆಪಿಯ ಪ್ರಮುಖ ಮುಖಂಡರಾದ ಗೋವಿಂದ ನಾಯಕ್, ಸುಬ್ರಾಯ ದೇವಾಡಿಗ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು.
ಮೊನ್ನೆ ತೆಂಗಿನಗುಂಡಿಯಲ್ಲಿ ಪಿ ಡಿ ಅವರು ಒಂದು ಬುಲ್ಡೋಸರ್ ತಗೊಂಡು ಹೋಗ್ಕೊಂಡು ಒಂದು ಕಟ್ಟೆ ಕಟ್ಟಿದ್ರಲ್ಲಿ ಕಟ್ಟೆ ಮೇಲ್ಗಡೆ ಒಂದು ವೀರ್ ಸಾವರ್ಕರ್ ಬೀಚ್ ರಸ್ತೆ ಇರಬೇಕು. ಆ ಬೀಚ್ ರಸ್ತೆ ನಾಮಫಲಕ ಹಾಕ್ಬೇಕು ಅಂತ.
ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ ಬಿಜೆಪಿ ಮುಖಂಡರು ಮತ್ತು ಸ್ಥಳೀಯರು ಹಠಾತ್ ನಿರ್ಧಾರವನ್ನು ಟೀಕಿಸಿದರು. ಸಾವರ್ಕರ್ ಅವರ ನಾಮಫಲಕವನ್ನು ಅಧಿಕೃತವಾಗಿ ನಮೂದಿಸಲಾಗಿದೆ ಎಂದು ಹೇಳಿದರು. ನಂತರ ಪ್ರತಿಭಟನಾಕಾರರು ಪಂಚಾಯತ್ ತೆರವುಗೊಳಿಸಿದ ಧ್ವಜಕಟ್ಟೆಯನ್ನು ನಿರ್ಮಾಣ ಮಾಡಿದರು. ಈ ಘಟನೆ ಮುಂದೆ ಯಾವ ರೀತಿಯ ತೀರ್ಪು ಪಡೆದುಕೊಳ್ಳುತ್ತದೆ ಎಂಬುದು ಚರ್ಚೆಯ ಕೇಂದ್ರ ಬಿಂದುವಾಗಿ ಉಳಿದಿದೆ. ಈ ಪ್ರಕರಣವು ಹೆಬಳೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಉದ್ವಿಗ್ನತೆ ಸೃಷ್ಟಿಸಿದಂತೂ ನಿಜ.